ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ವಿಕಿಲೀಕ್ಸ್ ರಾಹುಲ್ ಗಾಂಧಿ ಅವರ ರಹಸ್ಯ ವಿವಾಹದ ಬಗ್ಗೆ ಮಾಹಿತಿಯನ್ನ ಬಹಿರಂಗಪಡಿಸಿದೆ. ಈ ಫೋಟೋಗಳನ್ನು ನೋಡಿ, ಇವರು ರಾಹುಲ್ ಗಾಂಧಿ ಅವರ ಮಡದಿ, ಕೊಲಂಬಿಯಾ ಮೂಲದವರು ಅಂತ ಬರೆದುಕೊಂಡಿದ್ದಾರೆ. ಇನ್ನು ಕೆಲವರು ಈಕೆ ರಾಹುಲ್ ಗಾಂಧಿ ಅವರ ರಹಸ್ಯ ಮಡದಿ, ಈಕೆ ಕೊಲಂಬಿಯಾದಲ್ಲಿದ್ದಾಳೆ, ಕೊಲಂಬಿಯಾದಲ್ಲಿ ಇಬ್ಬರು ಮಕ್ಕಳು ಕೂಡ ರಾಹುಲ್ ಗಾಂಧಿಗೆ ಇದೆ, ಇಷ್ಟು ದಿನ ರಾಹುಲ್ ಗಾಂಧಿ ಹಾಗೂ Congress ಮುಚ್ಚಿಟ್ಟಿದ್ದ ಮಹಾರಹಸ್ಯವೊಂದು ಬಯಲಾಗಿದೆ ಅಂತಲೂ ಕೂಡ ಬರೆದುಕೊಂಡಿದ್ದಾರೆ. ಇನ್ನು ಈ ಕುರಿತು ಅಧಿಕೃತವಾಗಿ ಭಾರತದ ಮಾಧ್ಯಮಗಳು ಯಾವುದಾದರೂ ವರದಿಯನ್ನ ಮಾಡಿವೆಯೇ ಅಂತ ಪರಿಶೀಲನೆಯನ್ನು ನಡೆಸಿದಾಗ ಆ ರೀತಿಯ ಯಾವುದೇ ವರದಿಗಳು ಕೂಡ ಕಂಡು ಬಂದಿಲ್ಲ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ರಾಹುಲ್ ಗಾಂಧಿ ಅವರ ಜೊತೆಗಿರುವ ಮಹಿಳೆಯರು ಯಾರು ಅಂತ ಪರಿಶೀಲನೆಯನ್ನು ನಡೆಸಿದಾಗ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡ ಮೂರು ಫೋಟೋಗಳು ಕೂಡ ಮೂವರು ಬೇರೆ ಬೇರೆ ಮಹಿಳೆಯರದ್ದಾಗಿದೆ ಎಂಬುದು ತಿಳಿದು ಬಂದಿದೆ. ಅದರಲ್ಲಿ ಮೊದಲನೆಯ ಫೋಟೋ ಎರಡು ಸಾವಿರದ ಹದಿನೇಳರಲ್ಲಿ ತೆಗೆಯಲಾಗಿದೆ. ಇದು ನೆತಾಲಿಯಾ ರಮೋಸ್ ಎಂಬಂತಹ ನಟಿ ತನ್ನ ಸಾಮಾಜಿಕ ಜಾಲತಾಣದ ಖಾತೆಯಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾದ ಸಂದರ್ಭದಲ್ಲಿ ತೆಗೆದುಕೊಂಡ ಫೋಟೋವಾಗಿದೆ. ಈ ಕುರಿತು ಕೂಡ ಅವರು ಬರಹವೊಂದನ್ನು ಬರೆದುಕೊಂಡಿದ್ದಾರೆ. ಇನ್ನು ವೈರಲ್ ಆದಂತಹ ಎರಡನೇ ಫೋಟೋದಲ್ಲಿ ರಾಹುಲ್ ಗಾಂಧಿ ಅವರ ಗೆಳತಿ ವರೋನಿ ಕರ್ಟೆಲಿ ಅವರು ಇದ್ದಾರೆ. ಈಕೆ ಸ್ಪ್ಯಾನಿಷ್ ಮೂಲದವರಾಗಿದ್ದು, ಈಕೆ ರಾಹುಲ್ ಗಾಂಧಿ ಜೊತೆ ಕೊನೆಯದ್ದಾಗಿ ಕಾಣಿಸಿಕೊಂಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ಈಕೆಯನ್ನ ಹಲವರು ರಾಹುಲ್ ಗಾಂಧಿಯವರ ಕೊಲಂಬಿಯಾದ ಗೆಳತಿ ಅಂತಲೂ ಕೂಡ ಕರೀತಾ ಇದ್ರು. ಬಳಿಕ ರಾಹುಲ್ ಗಾಂಧಿಯವರೇ ಈಕೆಯ ಮೂಲ ಕೊಲಂಬಿಯಾವಲ್ಲ, ಸ್ಪ್ಯಾನಿಷ್ ಎಂದು ಸ್ಪಷ್ಟಪಡಿಸಿದ್ರು. ಈ ಕುರಿತು ಕೂಡ ಕೆಲ ವರದಿಗಳು ಪ್ರಕಟವಾಗಿವೆ. ಇನ್ನು ಮೂರನೇ ಫೋಟೋದಲ್ಲಿರುವಂತಹ ಮಹಿಳೆ ಬಾಲಿವುಡ್ ನಟ ಶಾರುಖ್ ಖಾನ್ ಅವರ ಮಡದಿ ಗೌರಿ ಖಾನ್ ಆಗಿದ್ದಾರೆ. ಇದು ಎರಡು ಸಾವಿರದ ಎಂಟರ ಐಪಿಎಲ್ ಪಂದ್ಯದ ವೇಳೆ ತೆಗೆದಂತ ಫೋಟೋವಾಗಿದೆ. ಇದನ್ನ INDIA ಟುಡೇ ರಾಹುಲ್ ಗಾಂಧಿ ಅವರ ಫೋಟೋ ಸಂಗ್ರಹದ ವರದಿಯಲ್ಲಿ ಕೂಡ ಪ್ರಕಟಿಸಿದೆ. ಒಟ್ಟಾರೆಯಾಗಿ ಈ ಮೂರು ಫೋಟೋದಲ್ಲಿರುವಂತಹ ಮಹಿಳೆಯರು ಬೇರೆ ಬೇರೆಯವರಾಗಿದ್ದು, ರಾಹುಲ್ ಗಾಂಧಿ ಅವರಿಗೆ ರಹಸ್ಯ ವಿವಾಹವಾಗಿದೆ ಎಂಬುದು ಕೂಡ ಸುಳ್ಳು. ಹಾಗೆಯೇ ಈ ಮೂರು ಫೋಟೋಗಳನ್ನ ಒಂದೇ ರೀತಿಯಲ್ಲಿ ಜೋಡಿಸಿ ರಾಹುಲ್ ಗಾಂಧಿ ಅವರ ವಿರುದ್ಧ ನಕಾರಾತ್ಮಕ ಭಾವನೆಯನ್ನ ಜನರಲ್ಲಿ ಮೂಡಿಸಲು ಪ್ರಯತ್ನಿಸಲಾಗಿದೆ. ಆದರೆ ಮೂಲ ಫೋಟೋಗಳೇ ವೈರಲ್ ಪೋಸ್ಟ್ನಲ್ಲಿರುವ ಪ್ರತಿಪಾದನೆ ಸುಳ್ಳು ಎಂಬುದನ್ನು ಸಾಬೀತುಪಡಿಸಿದೆ.